ಹಲವಾರು ವರ್ಷಗಳಿಂದ ಈ ಭಾಗದಲ್ಲಿ ಬೇಡಿಕೆ ಇತ್ತು, ಸಮುದಾಯ ಭವನವನ್ನು ಮಾಡಬೇಕು. ಕಾಮಗಾರಿ ಹಲವಾರು ವರ್ಷಗಳಿಂದ ಕುಂಠಿತವಾಗಿ ನಡೀತಾ ಇತ್ತು, ಅದು ಮುಗಿಸ್ಬೇಕು ಅಂತಕ್ಕಂಥ ಉದ್ದೇಶದಿಂದ ಈ ಭಾಗದ ಹಲವಾರು ಜನ ಗ್ರಾಮಸ್ಥರು ನನ್ನ ಹತ್ರ ಬಂದು ಮನವಿ ಮಾಡಿದಂಥ ಸಂದರ್ಭದಲ್ಲಿ ಅಂಬೇಡ್ಕರ್ ಭವನ ಫಿನಿಶ್ ಮಾಡ್ತಕ್ಕಂಥ ಕೆಲಸವನ್ನ ಮಾಡಿದ್ದೀವಿ. ಹಾಗೂ ಅಂಬೇಡ್ಕರ್ ಭವನಕ್ಕೆ ಅದಕ್ಕೆ ಅಡಿಗೆ ಮನೆ ಬೇಕು, ಟಾಯ್ಲೆಟ್ ರೂಮ್ ಬೇಕು, ಹಲವಾರು ಕೆಲಸಗಳು ಇನ್ನೂ ಕೂಡ ಆಗಂತದ್ದು ಬಾಕಿ ಇದೆ. ಖಂಡಿತವಾಗ್ಲೂ ಕೂಡ ಮುಂಬರ್ತಕ್ಕಂಥ ದಿನಗಳಲ್ಲಿ ಅದಕ್ಕೆ ಅಡಿಗೆ ಮನೆ ಇರ್ಬೋದು, ಟಾಯ್ಲೆಟ್ ರೂಮ್ ನ ಮಾಡಿಸ್ಕೊಡ್ತಕ್ಕಂಥ ಜವಾಬ್ದಾರಿ ನಮ್ಮ ಮೇಲಿದೆ. 100ಕ್ಕೆ 100 ಮಾಡಿಸ್ಕೊಡ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ. ಈ ಭಾಗದಲ್ಲಿ ಹಲವಾರು ವರ್ಷಗಳಿಂದ ಮುಳುಗಡೆ ಆಗಿರ್ತಕ್ಕಂಥ ಪ್ರದೇಶ, ಹಲವಾರು ವರ್ಷಗಳಿಂದ ಈ HRP ಹಣದಲ್ಲಿ ಖಂಡಿತವಾಗ್ಲೂ ಕೂಡ ಈ ಭಾಗ ಸಂಪೂರ್ಣ ಡೆವಲಪ್ಮೆಂಟ್ ಆಗ್ಬೇಕಾಗಿತ್ತು. ಕಾರಣಾಂತರದಿಂದ ಆಗಿಲ್ಲ. ನಾವ್ ಯಾರನ್ನೂ ದೂರಕ್ಕೆ ಹೋಗಲ್ಲ. ಹಿಂದೆ ಇರ್ತಕ್ಕಂಥವ್ರು ಕೂಡ ಹಲವಾರು ಕೆಲಸಗಳನ್ನ ಮಾಡಿದ್ದಾರೆ. ಇನ್ನೂ ಕೆಲಸ ಮಾಡ್ಬೇಕಾದಂತ ತುಂಬಾ ಇದೆ. ನಾವು ಕೂಡ ಮುಂಬರ್ತಕ್ಕಂಥ ದಿನಗಳಲ್ಲಿ ನಮ್ಗೆ ಬರ್ತಕ್ಕಂಥ ಅನುದಾನಕ್ಕೆ ಅನುಗುಣವಾಗಿ ಪ್ರಾಮಾಣಿಕವಾಗಿ ಈ ಕ್ಷೇತ್ರದ, ಈ ಹಳ್ಳಿಯ ಕಟ್ಟಾಯ ಹೋಬಳಿಯ ಏನು ಕಟ್ಟಾಯ ಹೋಬಳಿ ಡೆವಲಪ್ಮೆಂಟ್ ಮಾಡ್ಬೇಕಾದ್ರೆ ನಮ್ಮೆಲ್ಲರ ಜವಾಬ್ದಾರಿ ಇದೆ. ಖಂಡಿತವಾಗ್ಲೂ ಕೂಡ ನಾನು ಮುಂಬರ್ತಕ್ಕಂಥ ದಿನಗಳಲ್ಲಿ ಹಂತ ಹಂತವಾಗಿ ಈ ಭಾಗದ ಅಭಿವೃದ್ಧಿಗೆ ಪ್ರಾಮುಖ್ಯತೆಯನ್ನು ಕೊಡ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ನನಗೆ ಸತಿಗಳ್ಳಿ ಕೊಪ್ಪಳಿಗೆ ಬಂದಂತ ಸಂದರ್ಭದಲ್ಲಿ ಅದ್ಭುತವಾದ ಸ್ವಾಗತವನ್ನು ಮಾಡಿದಿರಾ. ಖಂಡಿತವಾಗ್ಲೂ ಕೂಡ ನಾನು ಯಾವತ್ತೂ ಕೂಡ ಋಣಿಯಾಗಿರ್ತೀನಿ.